ಸ್ನೇಹಿತರೆ ಹಾಗೂ ಐದನೇ ತರಗತಿಯಲ್ಲಿ ಓದ್ತಕ್ಕಂಥ
ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನೆಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಅಧ್ಯಾಯ ಮೂರು ವ್ಯವಕಲನ ಘಟಕಕ್ಕೆ ಸಂಬಂಧಿಸಿದಂತೆ ಪುನರಾವರ್ತನೆ ಅಭ್ಯಾಸದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪುನರಾವರ್ತಿತ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಒಂದೊಂದಾಗಿ ಈಗ ಚರ್ಚೆಯನ್ನು ಮಾಡೋಣ. ಪುನರಾವರ್ತನೆಯ ಅಭ್ಯಾಸ ವ್ಯವಕಲನ ಮಾಡಿರಿ. ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಮೂರು ಸಾವಿರದ ಎರಡುನೂರ ಇಪ್ ಹದಿನಾಲ್ಕನ್ನು ಕಳಿಬೇಕು. ಕಳೆಯೋಣ. ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಮೈನಸ್ ಮೂರು ಸಾವಿರದ ಎರಡುನೂರ ಹದಿನಾಲ್ಕನ್ನು ಕಳಿಬೇಕು. ಎಂಟರಲ್ಲಿ ನಾಲ್ಕನ್ನು ಕಳೆದಾಗ ನಾಲ್ಕು, ಎರಡರಲ್ಲಿ ಒಂದನ್ನು ಕಳೆದಾಗ ಒಂದು, ಐದರಲ್ಲಿ ಎರಡನ್ನು ಕಳೆದಾಗ ಮೂರು, ನಾಲ್ಕರಲ್ಲಿ ಒಂದನ್ನು ಕಳೆದಾಗ ಮೂರನ್ನು ಕಳೆದಾಗ ಒಂದು, ಒಂದು ಸಾವಿರದ ಮುನ್ನೂರ ಹದಿನಾಲ್ಕು ಆಗ್ತದೆ. ಅದೇ ರೀತಿಯಾಗಿ ಆರು ಸಾವಿರದ ಎಂಟುನೂರ ನಾಲ್ಕುನೂರ ಐವತ್ತ್ಮೂರು, ಆರು ಸಾವಿರದ ನಾಲ್ಕುನೂರ ಐವತ್ತ್ಮೂರರಲ್ಲಿ ಐದು ಸಾವಿರದ ಮುನ್ನೂರ ಎರಡನ್ನು ಕಳಿಬೇಕು. ಮೂರಲ್ಲಿ ಎರಡನ್ನು ಕಳೆದಾಗ ಒಂದು, ಐದರಲ್ಲಿ ಜೀರೋನ ಕಳೆದಾಗ ಜೀರೋ, ನಾಲ್ಕರಲ್ಲಿ ಮೂರನ್ನು ಕಳೆದಾಗ ಒಂದು, ಆರಲ್ಲಿ ಐದನ್ನು ಕಳೆದಾಗ ಒಂದು, ಒಂದು ಸಾವಿರದ ಒಂದುನೂರ ಒಂದು ಆಗ್ತದೆ. ಅದೇ ರೀತಿಯಾಗಿ ಮೂರು ಸಾವಿರದ ಏಳ್ನೂರ ಐವತ್ತೊಂಬತ್ತು, ಮೂರು ಸಾವಿರದ ಏಳ್ನೂರ ಐವತ್ತೊಂಬತ್ತರಲ್ಲಿ ಎರಡು ಸಾವಿರದ ಒಂದುನೂರ ಐವತ್ತಾರನ್ನು ಕಳಿಬೇಕು. ಒಂಬತ್ತರಲ್ಲಿ ಆರನ್ನು ಕಳೆದಾಗ ಮೂರು, ಐದರಲ್ಲಿ ಐದನ್ನು ಕಳೆದಾಗ ಜೀರೋ, ಏಳರಲ್ಲಿ ಒಂದನ್ನು ಕಳೆದಾಗ ಆರು, ಮೂರರಲ್ಲಿ ಒಂದನ್ನು ಎರಡನ್ನು ಕಳೆದಾಗ ಒಂದು. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ವ್ಯವಕಲನ ಮಾಡಿರಿ. ಆರು ಸಾವಿರದ ಒಂದೂರ ಇಪ್ಪತ್ತ್ಮೂರರಲ್ಲಿ ಮೂರು ಸಾವಿರದ ಐದುನೂರ ಎಂಬತ್ತಾರನ್ನು ಕಳಿಬೇಕು. ಆರು ಸಾವಿರದ ಒಂದೂರ ಇಪ್ಪತ್ತ್ಮೂರರಲ್ಲಿ ಮೂರು ಸಾವಿರದ ಐದುನೂರ ಎಂಬತ್ತಾರನ್ನು ಕಳಿಬೇಕು.
ಕಳೆಯೋಣ. ಮೂರಲ್ಲಿ ಆರು ಕಳೆಯಕ್ಕೆ ಬರಲ್ಲ, ಅದಕ್ಕೆ ಒಂದು ಕೈಲ ತೋರಣ ಹದಿಮೂರು ಆಗ್ತದೆ. ಹದಿಮೂರಲ್ಲಿ ಆರು ಕಳೆದಾಗ ಏಳು. ನಂತರ ಎರಡರಲ್ಲಿ ಒಂಬತ್ತನ್ನು ಕಳೆಯಕ್ಕೆ ಬರೋದಿಲ್ಲ, ಹನ್ನೆರಡರಲ್ಲಿ ಒಂಬತ್ತನ್ನು ಕಳೆದಾಗ ಮೂರು. ನೆಕ್ಸ್ಟು ಹನ್ನೊಂದರಲ್ಲಿ ಆರನ್ನು ಕಳೆದಾಗ ಐದು, ಆರಲ್ಲಿ ನಾಲ್ಕನ್ನು ಕಳೆದಾಗ ಎರಡು, ಈ ರೀತಿ ಬರ್ತದೆ. ಇನ್ನು ಎಂಟು ಸಾವಿರದಲ್ಲಿ ನಾಲ್ಕು ಸಾವಿರದ ಒಂದೂರ ಅರವತ್ತ ಹದಿನೇಳನ್ನು ಕಳೆದಾಗ ಎಂಟು ಸಾವಿರ ಮೈನಸ್ ನಾಲ್ಕು ಸಾವಿರದ ಆರುನೂರ ಹದಿನೇಳು ಕಳೆಯೋಣ. ಇಲ್ಲಿ ಜೀರೋಲ್ಲಿ ಏಳು ಕಳೆಯಕ್ಕೆ ಬರಲ್ಲ, ಕಲೆ ತೋತು ಹತ್ತರಲ್ಲಿ ಏಳು ಕಳೆದಾಗ ಮೂರು ಆಗ್ತದೆ. ಜೀರೋದಲ್ಲಿ ಎರಡನ್ನ ಕಳೆಯಕ್ಕೆ ಬರೋದಿಲ್ಲ, ಅವಾಗ ಹತ್ತರಲ್ಲಿ ಎರಡನ್ನ ಕಳೆದಾಗ ಎಂಟು ಆಗ್ತದೆ. ನೆಕ್ಸ್ಟು ಕಲೆ ತೋರಣ ಹತ್ತರಲ್ಲಿ ಏಳನ್ನು ಕಳೆಯೋಣ, ಹತ್ತರಲ್ಲಿ ಏಳನ್ನು ಕಳೆದಾಗ ಮೂರು, ಎಂಟರಲ್ಲಿ ನಾಲ್ಕು ಒಂದು ಐದು ಕಳಿಬೇಕು, ಎಂಟರಲ್ಲಿ ಐದು ಕಳೆದಾಗ ಮೂರು, ಮೂರು ಸಾವಿರದ ಮುನ್ನೂರ ಎಂಬತ್ತ ಮೂರು ಆಗ್ತದೆ. ಮೂರು ಸಾವಿರದ ಐದುನೂರ ಅರವತ್ನಾಲ್ಕರಲ್ಲಿ ಒಂದು ಸಾವಿರದ ಮುನ್ನೂರ ನಲವತ್ತೈದನ್ನು ಕಳಿಬೇಕು. ಮೂರು ಸಾವಿರದ ಐದುನೂರ ಅರವತ್ತ ನಾಲ್ಕರಲ್ಲಿ ಒಂದು ಸಾವಿರದ ಮುನ್ನೂರ ನಲವತ್ತೈದನ್ನು ವ್ಯವಕಲನ ಮಾಡೋಣ. ಇಲ್ಲಿ ನಾಲ್ಕರಲ್ಲಿ ಐದನ್ನು ಕಳೆಯಕ್ಕೆ ಬರಲ್ಲ, ಒಂದು ಕೈಲ ತೋರಣ ಹದಿನಾಲ್ಕರಲ್ಲಿ ಐದು ಕಳೆದಾಗ ಒಂಬತ್ತು ಆಗ್ತದೆ. ಆರಲ್ಲಿ ನಾಲ್ಕು ಒಂದು ಐದು ಅಂದಾಗ ಆರಲ್ಲಿ ಐದು ಕಳೆದಾಗ ಒಂದು, ಐದರಲ್ಲಿ ಮೂರನ್ನು ಕಳೆದಾಗ ಎರಡು, ಮೂರಲ್ಲಿ ಒಂದನ್ನು ಕಳೆದಾಗ ಎರಡು, ಎರಡು ಸಾವಿರದ ಎರಡುನೂರ ಹತ್ತೊಂಬತ್ತು ಆಗ್ತದೆ. ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಒಂದು ಕಾರ್ಖಾನೆಯು ಎಂಟು ಸಾವಿರದ ಐದುನೂರ ಮೂವತ್ತ್ನಾಲ್ಕು ಡಬ್ಬಗಳನ್ನು ತಯಾರಿಸಿದೆ. ಅದರಲ್ಲಿ ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಡಬ್ಬಗಳು ಮಾರಾಟವಾದರೆ ಉಳಿದ ಡಬ್ಬಗಳ ಸಂಖ್ಯೆ ಎಷ್ಟು? ಇಲ್ಲಿ ಕಳಿಬೇಕು. ಎಂಟು ಸಾವಿರದ ಐದುನೂರ ಮೂವತ್ತ್ನಾಲ್ಕರಲ್ಲಿ ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಕಳಿಬೇಕು, ಅವಾಗ ಉಳಿದ ಡಬ್ಬಗಳ ಸಂಖ್ಯೆ ಸಿಗ್ತದೆ. ಅಂದರೆ ಉಳಿದ ಡಬ್ಬಗಳ ಸಂಖ್ಯೆ ಈಕ್ವಲ್ ಟು ಎಂಟು ಸಾವಿರದ ಐದುನೂರ ಮೂವತ್ತ ನಾಲ್ಕರಲ್ಲಿ ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದನ್ನು ಕಳೆಯೋಣ. ನಾಲ್ಕರಿಂದ ಒಂದನ್ನು ಕಳೆದಾಗ ಮೂರು, ಮೂರಲ್ಲಿ ಎರಡನ್ನು ಕಳೆದಾಗ ಒಂದು, ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು, ಎಂಟರಲ್ಲಿ ಐದನ್ನು ಕಳೆದಾಗ ಮೂರು, ಮೂರು ಸಾವಿರದ ಒಂದೂರ ಹದಿಮೂರು ಆಗ್ತದೆ ಡಬ್ಬಗಳ ಸಂಖ್ಯೆ. ಇನ್ನು ಎರಡನೇ ಪ್ರಶ್ನೆ, ಒಂದು ತಾಲೂಕಿನ ಎಲ್ಲ ಶಾಲೆಗಳ ಐದನೆಯ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಮೂರು ಸಾವಿರದ ಏಳ್ನೂರ ನಲವತ್ತ ಎಂಟು, ಮೂರು ಸಾವಿರದ ಏಳ್ನೂರ ನಲವತ್ತ ಎಂಟು.
ಇದರಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಮೂರು ಸಾವಿರದ ಐದುನೂರ ಎಪ್ಪತ್ತೆರಡು, ಗಂಡು ಮಕ್ಕಳ ಸಂಖ್ಯೆನ ಕಂಡುಹಿಡಿ. ಅಂದರೆ ಒಟ್ಟು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆನ ಕಳೆದಾಗ ಗಂಡು ಮಕ್ಕಳ ಸಂಖ್ಯೆ ಸಿಗ್ತದೆ. ಅದಕ್ಕೆ ಯಾರು ಗಂಡು ಮಕ್ಕಳ ಗಂಡು ಮಕ್ಕಳ ಸಂಖ್ಯೆ ಈಕ್ವಲ್ ಟು ಐದು ಸಾವಿರದ ಏಳ್ನೂರ ಐದು ಸಾವಿರದ ಏಳ್ನೂರ ಇಪ್ಪತ್ತೆಂಟರಲ್ಲಿ ಮೂರು ಸಾವಿರದ ಐದುನೂರ ಎಪ್ಪತ್ತೆರಡನ್ನ ಕಳೆದ. ಎಂಟರಲ್ಲಿ ಎರಡು ಕಳೆದಾಗ ಆರು, ಹನ್ನೆರಡರಲ್ಲಿ ಏಳನ್ನು ಕಳೆದಾಗ ಐದು, ಏಳರಲ್ಲಿ ಆರು ಕಳೆದಾಗ ಒಂದು, ಐದರಲ್ಲಿ ಮೂರು ಕಳೆದಾಗ ಎರಡು. ಇಷ್ಟು ಗಂಡು ಮಕ್ಕಳ ಸಂಖ್ಯೆ ಆಗ್ತದೆ. ಸಂಜೀವನ ಹತ್ತಿರ ಎಂಟು ಸಾವಿರದ ಐದುನೂರ ಇಪ್ಪತ್ನಾಲ್ಕು ರೂಪಾಯಿಗಳಿದಾವು. ಅವನು ಎರಡು ಸಾವಿರದ ಒಂಬೈನೂರ ಮೂವತ್ತನ್ನ ಅನಾಥಾಶ್ರಮದ ಸಮಿತಿಗೆ ದಾನ ಮಾಡುತ್ತಾನೆ. ಅವನ ಹತ್ತಿರ ಉಳಿದ ಹಣ ಎಷ್ಟು? ನೋಡಿ, ಉಳಿದ ಹಣವನ್ನು ಕಳಿಬೇಕು. ಈಗ ಇಲ್ಲೂ ಸಹ ಕಳಿಬೇಕು. ಉಳಿದ ಹಣ ಈಕ್ವಲ್ ಟು ಎರಡು ಸಾವಿರದ ಐದುನೂರ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರದ ಒಂಬೈನೂರ ಮೂವತ್ತೇಳನ್ನ ಕಳಿಬೇಕು. ಹದಿನಾಲ್ಕರಲ್ಲಿ ಏಳನ್ನು ಕಳೆದಾಗ ಏಳು, ಹನ್ನೆರಡರಲ್ಲಿ ನಾಲ್ಕನ್ನು ಕಳಿಬೇಕು ಎಂಟು, ಹದಿನೈದರಲ್ಲಿ ಹತ್ತು ಹತ್ತನ್ನು ಕಳೆದಾಗ ಐದು, ಎಂಟರಲ್ಲಿ ಮೂರು ಕಳೆದಾಗ ಎಂಟರಲ್ಲಿ ಎರಡು ಒಂದು ಮೂರು, ಎಂಟರಲ್ಲಿ ಮೂರನ್ನು ಕಳೆದಾಗ ಎಷ್ಟು? ಐದು. ಐದು ಸಾವಿರದ ಐದುನೂರ ಎಂಬತ್ತ ಏಳು ಆಗ್ತದೆ. ಈ ಪುನರಾವರ್ತಿತ ಅಭ್ಯಾಸ ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ವಿದ್ಯಾರ್ಥಿಗಳಿಗೆ ಉಳಿದ ಸಮಸ್ಯೆ ಅಂತ ಏನಾದ್ರು ಡೌಟ್ಸ್ ಇದ್ರೆ ನಾವು ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you.